ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ತುಂಬಾ ಇಂಪಾರ್ಟೆಂಟ್ ಆದ ಟಾಪಿಕ್ ವಿದ್ಯಾರ್ಥಿಗಳೇ. ಹಿಸ್ಟ್ರಿ ವಿಭಾಗದಲ್ಲಿ ಅತ್ಯಂತ ತುಂಬಾ ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ ಗಜನಿ. ಈ ಗಜನಿ ಮನೆತನ ಹಲವಾರು ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ G K three sixty degree ಮೂರನೇ ಕ್ಲಾಸ್ ವಿದ್ಯಾರ್ಥಿಗಳಿದ್ದು, ಇದು ಅತ್ಯಂತ ಒಂದು ಕಾಂಪಿಟೇಟಿವ್ ಜಗತ್ತಿನಲ್ಲಿ ಅತಿ ಪ್ರಮುಖವಾದ ಟಾಪಿಕ್ ಯಾವ್ದಪ್ಪ ಅಂದ್ರೆ ಗಜನಿ. ಈ ಗಜನಿ ಮನೆತನದ ಸ್ಥಾಪಕ ಯಾರಪ್ಪ ಅಂದ್ರೆ ಅಲಪ್ತಗಿನ್ ಗಜನಿ. ತನ್ನ ಮಗ ಯಾರಪ್ಪ ಅಂದ್ರೆ ಸಬಕ್ತಗಿನ್ ಗಜನಿ. ಮತ್ತೆ ಆತನ ಮಗ ಯಾರಪ್ಪ ಅಂದ್ರೆ ಮೊಹಮ್ಮದ್ ಗಜನಿ. ಗಜನಿ ಮನೆತನದ ಅತ್ಯಂತ ಶ್ರೇಷ್ಠವಾದ ದೊರೆ ಯಾರಪ್ಪ ಅಂದ್ರೆ ಮೊಹಮ್ಮದ್ ಗಜನಿ. ಆತನಕ್ಕಿಂತ ಮೊದಲ ಹೆಸರು ಏನಪ್ಪ ಅಂದ್ರೆ ಮೊಹಮ್ಮದ್ ಜಬೂನ್. ಇದೇ ತರ ಅನೇಕ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳಿಗೆ. ಗಜನಿ ಎಷ್ಟು ಬಾರ ಎಷ್ಟು ಬಾರಿ ಭಾರತದ ಮೇಲೆ ದಾಳಿ ಮಾಡಿದನಪ್ಪ ಅಂದ್ರೆ ಹದಿನೇಳನೇ ಬಾರಿ ದಾಳಿ ಮಾಡಿದ. ಹದಿನೇಳು ಸಲ ಭಾರತದ ಮೇಲೆ ದಾಳಿ ಮಾಡಿದನು. ಯಾವ ಒಂದು ಕಣಿಯ ಮೂಲಕ ಅಂದ್ರೆ ಖೈಬರ್ ಕಣಿವೆ ಅಥವಾ ಗೋಮಾಲ್ ಕಣಿವೆ ಮೂಲಕ ಭಾರತದ ಮೇಲೆ ದಾಳಿ ಮಾಡಿದ ವಿದ್ಯಾರ್ಥಿಗಳೇ. ಇದು ಕೂಡ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ರಿಪೀಟ್ ಆಗ್ತಾ ಇದೆ ಕ್ವಶನ್ ಕೂಡ. ಮುಂದೆ ಬರುವ S D A, F D A, B A ಹಲವಾರು ಎಕ್ಸಾಮ್ ಅಲ್ಲಿ ಬರುವ ಚಾನ್ಸಸ್ ಜಾಸ್ತಿಯಾಗಿ ಕಂಡು ಬರ್ತದೆ ವಿದ್ಯಾರ್ಥಿ. ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಇವತ್ತಿನ ಟಾಪಿಕ್ ಯಾವ್ದು ಅಂದ್ರೆ ಗಜನಿ. ಈ ಗಜನಿ ಮನೆತನ ಭಾರತಕ್ಕೆ ಯಾವ ಮಾರ್ಗದಿಂದ ಪ್ರವೇಶ ಮಾಡಲಾಗಿದೆ ಅನ್ನೋ ಡೈರೆಕ್ಟ್ ಕ್ವಶನ್ ಆಗಿದೆ ವಿದ್ಯಾರ್ಥಿ. Direct P C police constable ಮತ್ತು PSI ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ. ಗಜನಿ ಮನೆತನ ಭಾರತಕ್ಕೆ ಯಾವ ಮಾರ್ಗದ ಮೂಲಕ ಪ್ರವೇಶ ಮಾಡಲಾಗಿದೆಪ್ಪ ಅಂದ್ರೆ ಖೈಬರ್ ಕಣಿವೆ ಮೂಲಕ ಅಥವಾ ಅಫ್ಘಾನಿಸ್ತಾನದ ವಾಯುವ್ಯ ಕಡೆಗೆ ಪಂಜಾಬ್ ಅಥವಾ ಅಫ್ಘಾನಿಸ್ತಾನ ವಾಯುವ್ಯ ಭಾಗದ ಮೂಲಕ ಗಜನಿ ಮನೆತನ ಭಾರತಕ್ಕೆ ಪ್ರವೇಶ ಆಗಿದೆ. ಇದೇ ಸಲ ಎಕ್ಸಾಮ್ ಅಲ್ಲಿ ಸಾಕಷ್ಟು ಬಾರಿ ಕೇಳಲಾಗಿದೆ ವಿದ್ಯಾರ್ಥಿಗಳೇ. ಗಜನಿ ಒಂದು ಮನೆತನ ಭಾರತಕ್ಕೆ ಯಾವ ಮಾರ್ಗದ ಮೂಲಕ ಭಾರತಕ್ಕೆ ಬಂದರಪ್ಪ ಅಂದ್ರೆ ಖೈಬರ್ ಅಥವಾ ಗೋಮಾಲ್ ಕಣಿವೆ ಅಥವಾ ವಾಯುವ್ಯ ಭಾಗ ಅಥವಾ ಪಂಜಾಬ್ ಮತ್ತು ಅಫ್ಘಾನಿಸ್ತಾನ ಯಾವುದೇ ಒಂದು ಆಪ್ಷನ್ ಆದ್ರೂ ಕೊಡಬಹುದು ವಿದ್ಯಾರ್ಥಿಗಳೇ. ದಯವಿಟ್ಟು ನಮ್ಗೆಲ್ಲ ಗೊತ್ತಿರಬೇಕು, ದಯವಿಟ್ಟು ಚೆನ್ನಾಗಿ ವಿದ್ಯಾರ್ಥಿಗಳೇ. ಯಾವ ಮಾರ್ಗದ ಮೂಲಕಪ್ಪ ಅಂದ್ರೆ ಖೈಬರ್ ಖೈಬರ್ ಅಥವಾ ಗೋಮಾಲ್ ಕಣಿವೆ. ಇನ್ನೊಂದು ಹೆಸರು ಏನಪ್ಪ ಅಂದ್ರೆ ಇನ್ನೊಂದು ಹೆಸರು ಏನಪ್ಪ ಅಂದ್ರೆ ವಾಯುವ್ಯ ಕಣಿವೆ, ವಾಯುವ್ಯ ಕಣಿವೆ. ಇನ್ನೊಂದು ಹೆಸರು ಪಂಜಾಬ್ನ ಮೂಲಕ, ಪಂಜಾಬ್ ಭಾಗದ ಮೂಲಕ ಅಥವಾ ಅಫ್ಘಾನಿಸ್ತಾನ ಮೂಲಕ. ಇದೇ ತರ ಸಾಕಷ್ಟು ಸಲ ಎಕ್ಸಾಮ್ ಅಲ್ಲಿ ರಿಪೀಟ್ ಆಗ್ತಾ ಇದೆ ವಿದ್ಯಾರ್ಥಿಗಳು. ದಯವಿಟ್ಟು ಮೊಹಮ್ಮದ್ ಗಜನಿ ಅತ್ಯಂತ ಗಜನಿ ಮನೆತನದ ಅತ್ಯಂತ ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ ಮೊಹಮ್ಮದ್ ಗಜನಿ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ರಿಪೀಟ್ ಆಗಿ ಬರ್ತಾ ಇದೆ ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಈ ಗಜನಿ ಮನೆತನ ಅತ್ಯಂತ ಶ್ರೇಷ್ಠವಾದ ಮನೆತನ. ಯಾಕಂದ್ರೆ ಭಾರತದಲ್ಲಿರುವ ಒಂದು ಸಂಪತ್ತು ಮತ್ತು ಹಿಂದೂ ದೇವಾಲಯಗಳನ್ನು ನಾಶಪಡಿಸಿದ ಗಜನಿ ಮನೆತನ ಭಾರತಕ್ಕೆ ಬರಲು ಪ್ರಮುಖ ಕಾರಣಗಳು ಏನಪ್ಪಾ ಅಂದ್ರೆ ಎರಡು ಅಂದ್ರೆ ಒಂದು ಸಂಪತ್ತಿನ ಲೂಟಿ, ಇನ್ನೊಂದು ಭಾರತೀಯ ದೇಶದಲ್ಲಿದ್ದ ಹಿಂದೂ ದೇವಾಲಯಗಳನ್ನು ನಾಶಪಡಿಸಲು ಮೊಹಮ್ಮದ್ ಗಜನಿ ಮನೆತನದ ಒಂದು ಡ್ರೀಮ್ ಆಗಿತ್ತು ವಿದ್ಯಾರ್ಥಿಗಳು. ಅದೇ ರೀತಿ ಚೆನ್ನಾಗಿ ಕೇಳಿ. ಅದೇ ರೀತಿ ಮೊಹಮ್ಮದ್ ಗಜನಿ ಮನೆತನ ಸ್ಥಾಪಕ ಯಾರಪ್ಪ ಅಂದ್ರೆ ಅಲಫ್ತಗಿನ್ ಗಜನಿ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ ವಿದ್ಯಾರ್ಥಿಗಳೇ. ಮೊಹಮ್ಮದ್ ಗಜನಿ ಮನೆತನ ಸ್ಥಾಪಕ ಯಾರಪ್ಪ ಅಂದ್ರೆ ಅಲಫ್ತಗಿನ್ ಗಜನಿ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ರಿಪೀಟ್ ಆಗಿ ಬಂದಿದೆ, ಅನೇಕ ಸಲ ಎಕ್ಸಾಮ್ ಅಲ್ಲಿ ರಿಪೀಟ್ ಆಗಿದೆ. ಮೊಹಮ್ಮದ್ ಗಜನಿ ಮನೆತನ ಸ್ಥಾಪಕ ಯಾರಪ್ಪ ಅಂದ್ರೆ ಅಲಫ್ತಗಿನ್ ಗಜನಿ. ಅದೇ ರೀತಿ ವಿದ್ಯಾರ್ಥಿಗಳು ಈತನ ಒಂದು ವರ್ಷ ನೋಡಿದಾಗ ಕ್ರಿಸ್ತ ಶಕ ಒಂಬೈನೂರ ಐವತ್ತ್ ಮೂರರಲ್ಲಿ ಗಜನಿ ಮನೆತನವನ್ನು ಸ್ಥಾಪನೆ ಮಾಡಲಾಗಿದೆ. ಗಜನಿ ಮನೆತನವನ್ನು ಸ್ಥಾಪನೆ ಮಾಡಲಾಗಿದೆ. ಎಷ್ಟರಲ್ಲಪ್ಪ ಅಂದ್ರೆ ಒಂಬೈನೂರ ಮೂವತ್ತ್ ಮೂರರಲ್ಲಿ ಗಜನಿ ಮನೆತನವನ್ನು ಸ್ಥಾಪನೆ ಮಾಡಲಾಗಿದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಅಲಪ್ತಗಿನ್ ಗಜನಿಯ ಮಗ ಯಾರಪ್ಪ ಅಂದ್ರೆ ಸಬಕ್ತಗಿನ್ ಗಜನಿ. ಸಬಕ್ತಗಿನ್ ಗಜನಿ ಈತ ಒಂದು ವರ್ಷ ಎಷ್ಟಪ್ಪ ಅಂದ್ರೆ ಒಂಬೈನೂರ ಎಪ್ಪತ್ತಾರರಿಂದ ಒಂಬೈನೂರ ತೊಂಬತ್ತೇಳರವರೆಗೆ ಆಳ್ವಿಕೆ ಮಾಡಿದನು. ಕ್ರಿಸ್ತ ಶಕ ಒಂಬೈನೂರ ಎಪ್ಪತ್ತಾರರಿಂದ ಒಂಬೈನೂರ ತೊಂಬತ್ತೇಳರವರೆಗೆ ಆಳ್ವಿಕೆ ಮಾಡಿದನು. ನೈನ್ಟೀನ್ ಸೆವೆಂಟಿ ಸಿಕ್ಸ್ ನಿಂದ ನೈನ್ಟೀನ್ ನೈನ್ಟಿ ಸೆವೆನ್ ವರೆಗೆ ತನ್ನ ಒಂದು ಆಳ್ವಿಕೆಯನ್ನು ಕೊನೆಗೊಳಿಸಿದನು. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಸಬಕ್ತಗಿನ್ ಗಜನಿ ಏನ್ ಮಾಡ್ತಾನಪ್ಪ, ಒಂದ್ಸಲ ಭಾರತ ಮೇಲೆ ಅಟ್ಯಾಕ್ ಮಾಡ್ತಾನೆ. ಅಂದ್ರೆ ಪಂಜಾಬ್ನ ವಾಯುವ್ಯ ಭಾಗದಲ್ಲಿರುವ ಪಂಜಾಬ್ ಮೇಲೆ ಅಟ್ಯಾಕ್ ಮಾಡ್ತಾನೆ. ಎಷ್ಟರಲ್ಲಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ, ಎಪ್ಪತ್ತಾರು ಅಥವಾ ಎಪ್ಪತ್ತೇಳು ಅಂತ ಕೆಲವು ಬುಕ್ ಅಲ್ಲಿ ಕೊಡಲಾಗಿದೆ ಕೊಡಲಾಗಿದೆ. ಅದೇ ರೀತಿ ಹತ್ತೊಂಬತ್ತು ನೂರ ಎಪ್ಪತ್ ಒಂಬೈನೂರ ಎಪ್ಪತ್ತಾರು ಮತ್ತು ಎಪ್ಪತ್ತೇಳರಲ್ಲಿ ದಾಳಿ ಮಾಡಲಾಗಿದೆ.
ಅದೇ ರೀತಿ ಈ ಪಂಜಾಬ್ನ ಶಾಹಿ ಮನೆತನದ ಅರಸ ಯಾರಾಗಿದ್ದಪ್ಪ ಅಂದ್ರೆ ಜೈಪಾಲ. ಹೆಸರೆಲ್ಲ ಬಂದ್ರೆ ಒಂಬೈನೂರ ಎಪ್ಪತ್ತಾರರಲ್ಲಿ ಪಂಜಾಬಿನ ಶಾಹಿ ಮನೆತನದ ಆಳ್ವಿಕೆ ಆಳ್ವಿಕೆ ಮಾಡ್ತಿದ್ದ ಅರಸ ಯಾರಪ್ಪ ಅಂದ್ರೆ ಜೈಪಾಲ. ಆ ಜೈಪಾಲವನ್ನು ಸೋಲಿಸಿದ ವಿದ್ಯಾರ್ಥಿಗಳು. ಅದೇ ರೀತಿ ಸಬಕ್ತಗಿನ್ ಗಜನಿ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಹತ್ತೊಂಬತ್ತು ಒಂಬೈನೂರ ಎಪ್ಪತ್ತಾರರಲ್ಲಿ ಗಜನಿ ಮನೆತನ ಭಾರತಕ್ಕೆ ಬಂದಾಗ ಅಲ್ಲಿಯ ಒಂದು ಪಂಜಾಬ್ನ ಶಾಹಿ ಮನೆತನದ ಅರಸ ಯಾರಾಗಿದ್ದಾರೆ ಅಂದ್ರೆ ಜೈಪಾಲ ಆಗಿದೆ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಒಂಬೈನೂರ ಎಪ್ಪತ್ತಾರರಲ್ಲಿ ಪಂಜಾಬ್ನ ಶಾಹಿ ಮನೆತನ ಅರಸ ಯಾರಪ್ಪ ಅಂದ್ರೆ ಜೈಪಾಲ. ಅದೇ ರೀತಿ ಈ ಪಂಜಾಬ್ನ ಒಂದು ಪ್ರಾಂತ್ಯವಾದ ಲಂಗೋಣಾದಲ್ಲಿ ಕದನ ನಡೆಯಲಾಗಿದೆ. ಅದಕ್ಕಾಗಿ ಲಂಗನ್ ಕದನ ಎಂದು ಕರೆಯಲಾಗಿದೆ. ಇದು ಎಲ್ಲಿ ಕಂಡು ಬರ್ತದೆ ಅಂದ್ರೆ ಪಂಜಾಬ್ನ ಒಂದು ವಾಯುವ್ಯ ಭಾಗದಲ್ಲಿ ಕಂಡು ಬರುತ್ತದೆ. ಆ ಪ್ರಾಂತ್ಯದಲ್ಲಿ ಯುದ್ಧ ನಡೆದಿರೋದ್ರಿಂದ ಅದನ್ನು ಲಂಗನ್ ಕದನ ಎಂದು ಕರೀತಾರೆ. ಲಂಗೋನ್ ಕದನ ಯಾರ ಮಧ್ಯೆ ನಡೀತಪ್ಪ ಅಂದ್ರೆ ಜೈಪಾಲ ಮತ್ತು ಗಜನಿ ಮನೆತನದ ಅರಸನಾದ ಸಬಕ್ತಗಿನ್ ನಡುವೆ ನಡೆಯಿತು. ಇದು ಕೂಡ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಸಬಕ್ತಗಿನ್ ಗಜನಿಗೆ ಇದ್ದ ಬಿರುದು ಯಾವ್ದಪ್ಪ ಅಂದ್ರೆ ಅಮೀರ್ ಉಲ್ ಉಮ್ರೋ. ಇದು ಕೂಡ ಕೆ ಎಸ್ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಕೆ ಎಸ್ ಎಕ್ಸಾಮ್ ಅಲ್ಲಿ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಲ್ಲಿ ಕೇಳಲಾಗಿದೆ ವಿದ್ಯಾರ್ಥಿಗಳ. ಅನೇಕ ಸಲ ಪ್ರಶ್ನೆ ಕೂಡ ಆಗಿದೆ. ಸಬಕ್ತಗಿನ್ ಗಜನಿಯ ಒಂದು ವರ್ಷ ಕೂಡ ತುಂಬಾ ಇಂಪಾರ್ಟೆಂಟ್. ಒಂಬೈನೂರ ಎಪ್ಪತ್ತಾರರಿಂದ ಒಂಬೈನೂರ ತೊಂಬತ್ತೇಳರವರೆಗೆ ಆಳ್ವಿಕೆ ಮಾಡಿದನು. ಅದೇ ರೀತಿ ಈತ ಒಂಬೈನೂರ ಎಪ್ಪತ್ತಾರರಲ್ಲಿ ಪಂಜಾಬ್ನ ಶಾಹಿ ಮನೆತನ ಅರಸನಾದ ಜೈಪಾಲ ಮೇಲೆ ಅಟ್ಯಾಕ್ ಮಾಡಿ ವಿಜಯವನ್ನು ಸಾರಿದನು. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ಪಂಜಾಬ್ನ ಶಾಹಿ ಮನೆತನ ಅರಸನಾದ ಜೈಪಾಲ್ ಮತ್ತು ಸಬಕ್ತಗಿನ್ ಯಾವ ಪ್ರಾಂತ್ಯದಲ್ಲಿ ಯುದ್ಧ ಮಾಡಿದ್ರಪ್ಪ ಅಂದ್ರೆ ಲಂಗೋನ್ ಪ್ರಾಂತ್ಯದಲ್ಲಿ ಯುದ್ಧ ಮಾಡಿದ್ರಂದ್ರೆ ಇದನ್ನು ಲಂಗೋನ್ ಕದನ ಎಂದು ಕರೆಯುತ್ತೇವೆ. ಇದು ಕೂಡ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಬಂದಿದೆ ವಿದ್ಯಾರ್ಥಿಗಳೇ. ಅದೇ ರೀತಿ ಸಬಕ್ತಗಿನ್ ಗಜನಿಯ ಒಂದು ಬಿರುದು ಯಾವ್ದಪ್ಪ ಅಂದ್ರೆ ಅಮೀರ್ ಉಲ್ ಉಮ್ರೋ, ಅಮೀರ್ ಉಲ್ ಉಮ್ರೋ. ಅದೇ ರೀತಿ ಈತನ ಮಗ ಯಾರಪ್ಪ ಅಂದ್ರೆ ಸಬಕ್ತಗಿನ್ ಗಜನಿಯ ಮಗ ಯಾರಪ್ಪ ಅಂದ್ರೆ ಮೊಹಮ್ಮದ್ ಗಜನಿ, ಮೊಹಮ್ಮದ್ ಗಜನಿ, ಮೊಹಮ್ಮದ್ ಗಜನಿ ಅತ್ಯಂತ ಶ್ರೇಷ್ಠವಾದ ಗಜನಿ ಮನೆತನದ ಅರಸ ಯಾರಪ್ಪ ಅಂದ್ರೆ ಮೊಹಮ್ಮದ್ ಗಜನಿ. ಅದೇ ರೀತಿ ಮೊಹಮ್ಮದ್ ಗಜನಿಗೆ ಇನ್ನೊಂದು ಹೆಸರಂದ್ರೆ ಮೊದಲ ಹೆಸರು ಏನಪ್ಪ ಅಂದ್ರೆ ಮೊಹಮ್ಮದ್ ಜಬುಲ್, ಮೊಹಮ್ಮದ್ ಜಬುಲ್, ಮೊಹಮ್ಮದ್ ಜಬುಲ್, ಮೊಹಮ್ಮದ್ ಜಬುಲ್. ಮೊಹಮ್ಮದ್ ಗಜನಿಯ ಮೊದಲ ಹೆಸರು ಏನಪ್ಪ ಅಂದ್ರೆ ಮೊಹಮ್ಮದ್ ಜಬುಲ್. ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಯಾಕಂದ್ರೆ ಭಾರತ ಮೇಲೆ ಹದಿನೇಳು ಬಾರಿ ದಾಳಿ ಮಾಡಿದ ಗಜನಿ ಮನೆತನದ ಅರಸ ಯಾರಪ್ಪ ಅಂದ್ರೆ ಮೊಹಮ್ಮದ್ ಗಜನಿ ಅಥವಾ ಮೊಹಮ್ಮದ್ ಜಬುಲ್. ಅದೇ ರೀತಿ ವಿದ್ಯಾರ್ಥಿಗಳೇ, ಈತ ಗಜನಿ ಮನೆತನದ ಅತ್ಯಂತ ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ ಮೊಹಮ್ಮದ್ ಗಜನಿ. ಇದು ಕೂಡ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಗಜನಿ ಮನೆತನದ ಅತ್ಯಂತ ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ ಮೊಹಮ್ಮದ್ ಗಜನಿ. ಅದೇ ರೀತಿ ಮೊಹಮ್ಮದ್ ಗಜನಿಯ ಒಂದು ಮೂಲ ಹೆಸರು ಏನಪ್ಪ ಅಂದ್ರೆ ಮೊಹಮ್ಮದ್ ಜಬುಲ್. ಇಲ್ಲ ನೋಡ್ರಿ, ಮೊಹಮ್ಮದ್ ಗಜನಿಯ ಮೂಲ ಹೆಸರು ಏನಪ್ಪ ಅಂದ್ರೆ ಮೊಹಮ್ಮದ್ ಜಬುಲ್. ಯಾಕಂದ್ರೆ ಮೂಲ ಹೆಸರು ಕೂಡ ಅನೇಕ ಎಕ್ಸಾಮ್ ಅಲ್ಲಿ ಕೇಳಲಾಗುತ್ತೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಮೊಹಮ್ಮದ್ ಗಜನಿ ಭಾರತದ ಮೇಲೆ ಎಷ್ಟು ಬಾರಿ ದಾಳಿ ಮಾಡಿದನಪ್ಪ ಅಂದ್ರೆ ಹಲವಾರು ಬಾರಿ ಕ್ವಶನ್ ಆಗಿದೆ. ಎಷ್ಟು ಬಾರಿ ಅಂದ್ರೆ ಹದಿನೇಳು ಬಾರಿ ಭಾರತದ ಮೇಲೆ ದಾಳಿ ಮಾಡಿದನು. ಇನ್ನೊಂದು ಕ್ವಶನ್ ವಿದ್ಯಾರ್ಥಿಗಳ, I S ಅಲ್ಲಿ ಏನೋ ಒಂದು ಅಂದ್ರೆ ಈ ಹದಿನೇಳು ಬಾರಿ ದಾಳಿ ಮಾಡಿದನೆಂದು ಹೇಳಿದ ಒಬ್ಬ ಇತಿಹಾಸಕಾರ ಯಾರಪ್ಪ ಅಂದ್ರೆ ಹೆನ್ರಿ ಇಲಿಯಟ್. ಇದು ಕೂಡ ಸಾಕಷ್ಟು ಬಾರಿ ಕೇಳಲಾಗಿದೆ. ಕ್ವಶನ್ ಬ್ಯಾಂಕ್ ರೆಫರ್ ಮಾಡಿದ್ರೆ ಈ ಆನ್ಸರ್ ಸಿಗುತ್ತೆ ವಿದ್ಯಾರ್ಥಿಗಳು. ಯಾವುದೇ ಬುಕ್ ಅಲ್ಲಿ ಇಲ್ಲ, ಅದಕ್ಕೆ ಕ್ವಶನ್ ಪೇಪರ್ ರೆಫರ್ ಮಾಡಂತ ಜಾಸ್ತಿ ಜನ ಹೇಳ್ತಾರೆ. ಅದೇ ರೀತಿ ಕ್ವಶನ್ ಪೇಪರ್ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಹದಿನೇಳು ಬಾರಿ ದಾಳಿ ಮಾಡಿದನೆಂದು ಹೇಳಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಹೆನ್ರಿ ಇಲಿಯಟ್. ಆತ ಹೇಳಿದರೆ ಮಾತ್ರ ನಮಗೆ ಅರ್ಥವಾಗಿದೆ ವಿದ್ಯಾರ್ಥಿಗಳು. ಹದಿನೇಳು ಬಾರಿ ದಾಳಿ ಮಾಡಿದನೆಂದು ಹೇಳಿದ. ಅದೇ ರೀತಿ ಫೆರಿಸ್ತಾ ಎನ್ನ ಕವಿ, ಫೆರಿಸ್ತಾ ಫೆರಿಸ್ತಾ ಎನ್ನುವ ಕವಿ ಕೂಡ ಈ ಹದಿನೇಳು ದಾಳಿಗಳ ಬಗ್ಗೆ ಉಲ್ಲೇಖ ಇದೆ ಅವನ ಒಂದು ಫೆರಿಸ್ತಾ ಎಂಬ ಕವಿ ಆತನ ಒಂದು ಕೃತಿಯಲ್ಲಿ ಅಮೀರ್ ಇ ಫೆರಿಸ್ತಾ ಎಂಬ ಕೃತಿಯಲ್ಲಿ ಹದಿನೇಳು ಬಾರಿ ದಾಳಿಯನ್ನು ಕೂಡ ವಿವರಿಸುತ್ತಾನೆ. ಅದೇ ರೀತಿ ಹದಿನೇಳು ಬಾರಿ ದಾಳಿ ಮಾಡಿದನೆಂದು ವಿವರಿಸಿದ ಇತಿಹಾಸಕಾರ ಯಾರಪ್ಪ ಅಂದ್ರೆ ಹೆನ್ರಿ ಇಲಿಯಟ್. ಇದು ಕೂಡ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ, I A S exam ಅಲ್ಲಿ ಕ್ವಶನ್ ಆಗಿದೆ, ಎರಡ್ ಸಾವಿರದ ಒಂದರಲ್ಲಿ ಕ್ವಶನ್ ಆಗಿದೆ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಈ ಒಂದು ಮೊಹಮ್ಮದ್ ಗಜನಿಯ ಒಂದು ಆಸ್ಥಾನದಲ್ಲಿದ್ದ ಕವಿ ಯಾರಪ್ಪ ಅಂದ್ರೆ ಇಬ್ಬರು ಇರ್ತಾರೆ ವಿದ್ಯಾರ್ಥಿಗಳು. ಯಾರಪ್ಪ ಅಂದ್ರೆ ಉತ್ಬಿ ಮತ್ತು ಅಲ್ಬೆರೂನಿ. ಈ ಅಲ್ಬೆರೂನಿ ಭಾರತಕ್ಕೆ ಮೊಹಮ್ಮದ್ ಗಜನಿ ಯಾವಾಗ ಎಂಟ್ರಿ ಕೊಡ್ತಾನೋ ಆತನೊಂದಿಗೆ ಬಂದ ಪರ್ಷಿಯನ್ ಒಂದು ಕವಿ ಯಾರಪ್ಪ ಅಂದ್ರೆ ಅಲ್ಬೆರೂನಿ. ಅದೇ ರೀತಿ ಉತ್ಬಿ ಕೂಡ ಆತನ ಆಸ್ಥಾನದ ಕವಿಯಾಗಿದ್ದ ವಿದ್ಯಾರ್ಥಿಗಳೇ. ಅದೇ ರೀತಿ ಉತ್ಬಿ ಬರೆದ ಒಂದು ಕೃತಿ ಯಾವ್ದಪ್ಪ ಅಂದ್ರೆ ತಾರಿಖ್ ಎ ಯಾಮಿನಿ. ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ, ಎಫ್ ಡಿ ಎ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ ವಿದ್ಯಾರ್ಥಿಗಳೇ. ಉತ್ಬಿ ಬರೆದ ಒಂದು ಕೃತಿ ಯಾವ್ದಪ್ಪ ಅಂದ್ರೆ ತಾರಿಖ್ ಎ ಯಾಮಿನಿ. ತಾರಿಖ್ ಎ ಯಾಮಿನಿಯ ಕೃತಿಯ ಅರ್ಥದ ಯಾರಪ್ಪ ಅಂದ್ರೆ ಉತ್ಬಿ. ಇದು ಕೂಡ ರಿವರ್ಸ್ ಆಗಿ ಕೇಳಬಹುದು ವಿದ್ಯಾರ್ಥಿಗಳೇ, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಇನ್ನೊಬ್ಬ ಒಂದು ಭಾರತದ ಭಾರತಕ್ಕೆ ಗಜನಿ ಆಗಮಿಸಿದಾಗ ಅದರೊಂದಿಗೆ ಬಂದ ಪರ್ಷಿಯನ್ ವಿದ್ವಾಂಸ ಯಾರಪ್ಪ ಅಂದ್ರೆ ಅಲ್ಬೆರೂನಿ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಯಾಕೆ ಓದಿ ಓದಿ ಕೇಳ್ತೀನಿ ಅಂದ್ರೆ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಮೊಹಮ್ಮದ್ ಗಜನಿ ಭಾರತಕ್ಕೆ ಬಂದಾಗ ಆತನೊಂದಿಗೆ ಬಂದ ಒಂದು ಪರ್ಷಿಯನ್ ವಿದ್ವಾಂಸ ಅಥವಾ ಕವಿ ಯಾರಪ್ಪ ಅಂದ್ರೆ ಅಲ್ಬೆರೂನಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಅಲ್ಬೆರೂನಿ ಬರೆದ ಒಂದು ಕೃತಿ ಯಾವ್ದಪ್ಪ ಅಂದ್ರೆ ತಾರಿಖ್ ಎ ಹಿಂದೂ. ತಾರಿಖ್ ಎ ಹಿಂದೂ ಇದು ಕೂಡ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಅಲ್ಬೆರೂನಿ ಬರೆದ ಕೃತಿ ಯಾವ್ದಪ್ಪ ಅಂದ್ರೆ ತಾರಿಖ್ ಎ ಹಿಂದೂ. ಅದೇ ರೀತಿ ವಿದ್ಯಾರ್ಥಿಗಳೇ, ಈತ ನಾವು ಹದಿನೇಳು ಬಾರಿ ಭಾರತದ ಮೇಲೆ ದಾಳಿ ಮಾಡಿದಾಗ ಮೊದಲ ದಾಳಿ ಎಲ್ಲೇ ಐತಪ್ಪ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು, ಅನೇಕ ಸಲ ಕ್ವಶನ್ ಆಗಿದೆ. ಎಲ್ಲೇ ಐತಪ್ಪ ಅಂದ್ರೆ ಸಾವಿರದಲ್ಲಿ ಪಂಜಾಬ್ ಮೇಲೆ ಆಕ್ರಮಣ ಮಾಡಿದ ವಿದ್ಯಾರ್ಥಿಗಳೇ. ಪಂಜಾಬ್ ಮೇಲೆ ದಾಳಿ ಕ್ರಿಸ್ತ ಶಕ ಸಾವಿರದಲ್ಲಿ ಮೊಹಮ್ಮದ್ ಗಜನಿ ಮೊದಲ ಅಟ್ಯಾಕ್ ಮಾಡಿದ ಪ್ಲೇಸ್ ಯಾವ್ದಪ್ಪ ಅಂದ್ರೆ ಪಂಜಾಬ್. ಈ ಪಂಜಾಬ್ ಅನ್ನು ಆಳ್ತಿದ್ದ ಅರಸ ಯಾರಪ್ಪ ಅಂದ್ರೆ ಅವಾಗಿನ ಜೈಪಾಲ್. ಈತನ ತಂದೆ ಅಟ್ಯಾಕ್ ಮಾಡಿದ ಕೂಡ ಜೈಪಾಲೇ ಇದ್ದ ವಿದ್ಯಾರ್ಥಿಗಳೇ. ಇಲ್ಲಿ ಕೂಡ ಜೈಪಾಲೇ ಇದ್ದ, ಇಲ್ಲಿ ಕೂಡ ಜೈಪಾಲೇ ಇದ್ದ. ಸಾವಿರದಲ್ಲಿ ಕೂಡ ಜೈಪಾಲ್ ಇದ್ದ, ಒಂಬೈನೂರ ಎಪ್ಪತ್ತಾರರಲ್ಲಿ ಕೂಡ ಜೈಪಾಲ ಇದ್ದ. ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಅಲ್ಬೆರೂನಿ ಭಾರತದ ಒಬ್ಬ ಶ್ರೇಷ್ಠವಾದ ಪರ್ಷಿಯನ್ ವಿದ್ವಾಂಸ ಎಂದು ಕೂಡ ಹೇಳಬಹುದು. ಅದೇ ರೀತಿ ವಿದ್ಯಾರ್ಥಿ ಅಲ್ಬೆರೂನಿ ಕೃತಿ ಯಾವ್ದಪ್ಪ ಅಂದ್ರೆ ತಾರಿಖ್ ಎ ಹಿಂದೂ. ಅದೇ ರೀತಿ ಹದಿನೇಳು ಬಾರಿ ಭಾರತಕ್ಕೆ ದಾಳಿ ಮಾಡಿದ ಒಂದು ಗಜನಿ ಮನೆತನದ ಅರಸ ಯಾರಪ್ಪ ಅಂದ್ರೆ ಮೊಹಮ್ಮದ್ ಗಜನಿ. ಫಸ್ಟ್ ದಾಳಿ ಎಲ್ಲೈತಪ್ಪ ಅಂದ್ರೆ ಕ್ರಿಸ್ತ ಶಕ ಸಾವಿರದಲ್ಲಿ ಪಂಜಾಬ್ ಮೇಲೆ ದಾಳಿ ಮಾಡಿದನು. ಅಲ್ಲಿ ಒಂದು ಜೈಪಾಲನನ್ನು ಸೋಲಿಸಿ ಯಾವ ಒಂದು ಮಾರ್ಗವನ್ನು ವಶಪಡಿಸಿಕೊಳ್ತಾನಪ್ಪ ಅಂದ್ರೆ ಇದು ಕೆ ಎಸ್ ಎಲ್ ಕ್ವಶನ್ ಆಗಿದೆ. ಖೈಬರ್ ಒಂದು ಮಾರ್ಗವನ್ನು ವಶಪಡಿಸಿಕೊಳ್ಳುತ್ತಾನೆ. ಎಷ್ಟರಲ್ಲಪ್ಪ ಅಂದ್ರೆ ಸಾವಿರದಲ್ಲಿ, ಕ್ರಿಸ್ತ ಸಾವಿರದಲ್ಲಿ ಜೈಪಾಲವನ್ನು ಸೋಲಿಸಿ ಇಲ್ಲಿ ಖೈಬರ್ ಕಣಿವೆಯನ್ನು ವಶಪಡಿಸಿಕೊಳ್ಳುತ್ತಾನೆ. ಇದು ಕೂಡ ಎಕ್ಸಾಮ್ ಅಲ್ಲಿ ಖೈಬರ್ ಅಥವಾ ಗೋಮಾಲ್ ಕಣಿವೆ ಅಥವಾ ವಾಯುವ್ಯ ಭಾಗವನ್ನು ವಶಪಡಿಸಿಕೊಳ್ಳುತ್ತಾನೆ. ಯಾರಪ್ಪ ಅಂದ್ರೆ ಮೊಹಮ್ಮದ್ ಗಜನಿ. ಎಷ್ಟರಲ್ಲ ಅಂದ್ರೆ ಕ್ರಿಸ್ತ ಶಕ ಸಾವಿರದಲ್ಲಿ ತೌಸಂಡ್ ಇಸ್ವಿಯಲ್ಲಿ ಮೊಹಮ್ಮದ್ ಗಜನಿ ಜೈಪಾಲನನ್ನು ಸೋಲಿಸಿ ಗೋಮಲ್ ಕಣಿವೆ ಅಥವಾ ಖೈಬರ್ ಕಣಿವೆಯನ್ನು ವಶಪಡಿಸಿಕೊಳ್ಳುತ್ತಾನೆ. ಪಂಜಾಬ್ ಮೇಲೆ ಆಕ್ರಮಣ ಯಾವಾಗ ಆಯ್ತಪ್ಪ? ಮೊಟ್ಟ ಮೊದಲ ದಾಳಿ ಯಾವ್ದಪ್ಪ ಅಂದ್ರೆ ಮೊಹಮ್ಮದ್ ಗಜನಿಯ ಪಂಜಾಬ್. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಈತನ ಒಂದು ಇನ್ನೊಂದು ದಾಳಿ ಯಾವ್ದಪ್ಪ ಅಂದ್ರೆ ಅತ್ಯಂತ ಫೇಮಸ್ ಆದ ದಾಳಿ, ನಾವು ಇಂಪಾರ್ಟೆಂಟ್ ಇದೆ ಎಕ್ಸಾಮ್ ಅಲ್ಲಿ ಪದೇ ಪದೇ ಯಾವ ಕ್ವಶನ್ ರಿಪೀಟ್ ಆಗಿದೆ ಅಂದ್ರೆ ಗುಜರಾತ್ ದಾಳಿ. ಇದು ಎಷ್ಟನೇ ದಾಳಿ ಅಂದ್ರೆ ಹದಿನಾರನೇ ದಾಳಿ. ತುಂಬಾ ಇಂಪಾರ್ಟೆಂಟ್ ಆದ ದಾಳಿ ಯಾವ್ದಪ್ಪ ಅಂದ್ರೆ ಹದಿನಾರನೇ ದಾಳಿ. ಇದು ಎಷ್ಟರಲ್ಲಪ್ಪ ಅಂದ್ರೆ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಇಸ್ವಿಯ ಮಧ್ಯದಲ್ಲಿ ಈ ಒಂದು ದಾಳಿ ನಡೆದಿದೆ ವಿದ್ಯಾರ್ಥಿಗಳು. ಇದು ಸಾಕಷ್ಟು ಬಾರಿ ಕ್ವಶನ್ ಆಗಿದೆ. ಇಲ್ಲಿ ಯಾಕೆ ದಾಳಿ ನಡೆದ? ಅತ್ಯಂತ ಸಂಪದ್ಭರಿತವಾದ ದೇವಸ್ಥಾನವಾದ ಸೋಮನಾಥ ದೇವಾಲಯ ಗುಜರಾತ್ನಲ್ಲಿ ಕಂಡು ಬಂದಿದೆ. ಇಲ್ಲಿನ ಒಂದು ಚಿನ್ನದ ಗಂಟೆಯನ್ನು ಕೂಡ ದೋಚಿಕೊಂಡು ಹೋಗಿದ್ದಾರೆ. ಯಾರಪ್ಪ ಅಂದ್ರೆ ಮೊಹಮ್ಮದ್ ಗಜನಿ. ಸಾಕಷ್ಟು ಬಾರಿ ಕ್ವಶನ್ ಆಗಿದೆ. ಗುಜರಾತ್ನ ದಾಳಿ ಎಷ್ಟರಲ್ಲಿ ನಡೆದಿದೆ ಅಂದ್ರೆ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿಯ ಮಧ್ಯದಲ್ಲಿ ಈ ದಾಳಿ ನಡೆದಿದೆ.
ಇಲ್ಲಿಯ ಒಂದು ದೊರೆ ಯಾರಾಗಿದ್ದಾರೆ ಅಂದ್ರೆ ಭೀಮದೇವ ಇದ್ದ ವಿದ್ಯಾರ್ಥಿಗಳು. ಇದು ಕೂಡ ಕ್ವಶನ್ ಆಗಿದೆ. ಭೀಮದೇವ ಗುಜರಾತ್ ಅನ್ನು ಆಳ್ವಿಕೆ ಮಾಡುತ್ತಿದ್ದ ಅರಸ ಯಾರಾಗಿದ್ದಾರೆ ಅಂದ್ರೆ ಭೀಮದೇವ. ಈತನನ್ನು ಸೋಲಿಸಿ ಈ ಗುಜರಾತಿನ ಸೋಮನಾಥ ದೇವಾಲಯವನ್ನು ಆಕ್ರಮಿಸಿ ಅಲ್ಲಿಯ ಒಂದು ಸಂಪತ್ತನ್ನು ಲೂಟಿ ಮಾಡಿದನು. ಇದೇ ರೀತಿ ಮೊಹಮ್ಮದ್ ಗಜನಿ ಒಂದು ಆಸೆ ಏನಾಗಿತ್ತು ಅಂದ್ರೆ ಭಾರತದಲ್ಲಿರುವ ಒಂದು ಸಂಪತ್ತನ್ನು ದೋಚಿಕೊಂಡು ಅದೇ ರೀತಿ ಭಾರತದಲ್ಲಿರುವ ಒಂದು ಹಿಂದೂ ದೇವಾಲಯಗಳನ್ನು ನಾಶಪಡಿಸಲು ಅತ್ಯಂತ ತುಂಬಾ ಈತನಿಗಿದ್ದ ಆಸೆಗಳು ಎರಡೇ ವಿದ್ಯಾರ್ಥಿಗಳ. ಒಂದು ಭಾರತ ಸಂಪತ್ತನ್ನು ದೋಚಲು, ಅದೇ ರೀತಿ ಹಿಂದೂ ದೇವಾಲಯಗಳನ್ನು ನಾಶಪಡಿಸಲು. ಇವೆರಡರಿಂದ ಭಾರತಕ್ಕೆ ಖೈಬರ್ ಕಣಿವೆಯ ಮೂಲಕ ಭಾರತವನ್ನು ಪ್ರವೇಶಿಸಿದ ಯಾರಪ್ಪ ಅಂದ್ರೆ ಮೊಹಮ್ಮದ್ ಗಜನಿ. ಅತ್ಯಂತ ಶ್ರೇಷ್ಠ ಪ್ರಸಿದ್ಧ ದೊರೆ, ಅತ್ಯಂತ ಧೈರ್ಯಶಾಲಿ ಆಗಿದ್ದ ವಿದ್ಯಾರ್ಥಿಗಳೇ. ಅದೇ ರೀತಿ ಈತ ಗುಜರಾತ್ನ ಒಂದು ಸೋಮನಾಥ ದೇವಾಲಯವನ್ನು ನಾಶಪಡಿಸಿದಾಗ ಈತನಿಗೆ ಬಂದ ಬಿರುದು ಯಾವ್ದಪ್ಪ ಅಂದ್ರೆ ಗಾಜಿ. ಗಾಜಿ ಅಂದ್ರೆ ಗಾಜಿ ಅಂದ್ರೆ ಏನಪ್ಪ ಅಂದ್ರೆ ವಿಗ್ರಹ ಭಂಜಕ. ಗಾಜಿ ಅಂದ್ರೆ ವಿಗ್ರಹ ಭಂಜಕ. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಇದೆ. ಗಜನಿ ಮನೆತನದಲ್ಲಿ ಗಾಜಿ ಎಂಬ ಬಿರುದು ಯಾರಿಗಪ್ಪ ಅಂದ್ರೆ ಮೊಹಮ್ಮದ್ ಗಜನಿಗೆ ಇದೆ. ಗಾಜಿ ಅಂದ್ರೆ ವಿಗ್ರಹ ಭಂಜಕ ಎಂದು ಅರ್ಥ. ಅದೇ ರೀತಿ ವಿದ್ಯಾರ್ಥಿಗಳೇ ಇನ್ನೊಂದು ಪಾಯಿಂಟ್, ಹದಿನೇಳನೇ ದಾಳಿ ಕ್ರಿಸ್ತಶಕ ಸಾವಿರದ ಇಪ್ಪತ್ತೇಳರಲ್ಲಿ ಹದಿನೇಳನೇ ದಾಳಿ ಕೂಡ ಆಗುತ್ತದೆ. ಯಾವುದನ್ನು ಸಿಂಧು ಪ್ರಾಂತ ಮೇಲೆ ದಾಳಿ ಆಗುತ್ತದೆ. ಕೊನೆಯ ದಾಳಿ ಕೂಡ ಕೇಳಬಹುದು ವಿದ್ಯಾರ್ಥಿಗಳೇ. ಕೊನೆಯ ದಾಳಿ ಎಷ್ಟರಲ್ಲಪ್ಪ ಅಂದ್ರೆ ಸಾವಿರದ ಇಪ್ಪತ್ತೇಳರಲ್ಲಿ ಸಿಂಧು ಮೇಲೆ ದಾಳಿ ಮಾಡುತ್ತಾನೆ. ಸಿಂಧು ದಾಳಿ ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಗಜನಿಯ ಕೊನೆಯ ದಾಳಿ ಯಾವ್ದಪ್ಪ ಅಂದ್ರೆ ಸಿಂಧು ಮೇಲೆ ದಾಳಿ. ಅದೇ ರೀತಿ ಫಸ್ಟ್ ದಾಳಿ ಯಾವ್ದಪ್ಪ ಅಂದ್ರೆ ಪಂಜಾಬ್ ಮೇಲೆ ದಾಳಿ. ಹೆಸರಲ್ಲಿ ಅಂದ್ರೆ ಕ್ರಿಸ್ತ ಶಕ ಸಾವಿರದಲ್ಲಿ ಪಂಜಾಬ್ ಮೇಲೆ ದಾಳಿ ಮಾಡಿ ಜೈಪಾಲನ್ನು ಸೋಲಿಸಿ ಖೈಬರ್ ಮತ್ತು ಗೋಮಾಲ್ ಕಣಿವೆ ಅಥವಾ ವಾಯುವ್ಯ ಭಾಗವನ್ನು ಆಕ್ರಮಿಸಿಕೊಂಡ ಗಜನಿ ಮನೆತನದ ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ ಮೊಹಮ್ಮದ್ ಗಜನಿ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಮತ್ತೊಮ್ಮೆ ಚೆನ್ನಾಗಿ ಕೇಳಿ ಹೇಳ್ತೀನಿ ನೋಡ್ರಿ. ಗಜನಿ ಮನೆತನ, ಗಜನಿ ಮನೆತನ ಸ್ಥಾಪಕ ಯಾರಪ್ಪ ಅಂದ್ರೆ ಸ್ಥಾಪಕ ಅಲಪ್ತಗಿನ್ ಗಜನಿ. ಕ್ರಿಸ್ತ ಶಕ ಒಂಬೈನೂರ ಮೂವತ್ತ್ ಮೂರರಲ್ಲಿ ಗಜನಿ ಮನೆತನವನ್ನು ಸ್ಥಾಪನೆ ಮಾಡಲಾಗಿದೆ. ಚೆನ್ನಾಗಿ ಕೇಳಿ ವಿದ್ಯಾರ್ಥಿಗಳೇ. ಅದೇ ರೀತಿ ಈತನ ಅಲಪ್ತಗಿನ್ ಗಜನಿಯ ಮಗ ಯಾರಪ್ಪ ಅಂದ್ರೆ ಸಬಕ್ತಗಿನ್ ಗಜನಿ. ಈತನ ಆಡಳಿತ ಎಷ್ಟಪ್ಪ ಅಂದ್ರೆ ಒಂಬೈನೂರ ಎಪ್ಪತ್ತಾರು ಒಂಬೈನೂರ ಎಂಬತ್ತೇಳು, nineteen seventy six nineteen seven nineteen ninety seven nineteen seven ಒಂಬೈನೂರ ಎಪ್ಪತ್ತಾರು ಒಂಬೈನೂರ ಎಪ್ಪತ್ತೇಳರಲ್ಲಿ ಆಳ್ವಿಕೆ ಮಾಡಿದನು. ಆಡಳಿತ ಅವಧಿ ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ, ತುಂಬಾ ಸಲ ಎಕ್ಸಾಮ್ ಕೇಳಿದ್ದಾರೆ. ಒಂಬೈನೂರ ಎಪ್ಪತ್ತಾರು nine seven six nine nine seven ತುಂಬಾ ಸಲ ಎಕ್ಸಾಮ್ ಕೇಳಿದ್ದಾರೆ. ಅದೇ ರೀತಿ ಸಬಕ್ತಗಿನ್ ಗಜನಿ ಮೊಟ್ಟ ಮೊದಲ ಬಾರಿಗೆ ದಾಳಿ ಮಾಡಿದ್ದು ಯಾವ ಒಂದು ಪ್ರಾಂತ್ಯದಲ್ಲಿ ಅಂದ್ರೆ ಪಂಜಾಬ್ನ ಪ್ರಾಂತ್ಯದಲ್ಲಿ. ಎಷ್ಟರಲ್ಲಪ್ಪ ಅಂದ್ರೆ ಒಂಬೈನೂರ ಎಪ್ಪತ್ತಾರರಲ್ಲಿ ಒಂಬೈನೂರ ಎಪ್ಪತ್ತಾರರಲ್ಲಿ ದಾಳಿ ಮಾಡಿದನು ವಿದ್ಯಾರ್ಥಿಗಳೇ. ಒಂಬೈನೂರ ಎಪ್ಪತ್ತಾರರಲ್ಲಿ ಪಂಜಾಬ್ನ ಶಾಹಿ ಮನೆತನ ಅರಸನಾದ ಜೈಪಾಲ ಮೇಲೆ ದಾಳಿ ಮಾಡಿದನು. ಅದೇ ರೀತಿ ಸಬಕ್ತಗಿನ್ ಗಜನಿ ಒಂದು ಬಿರುದು ಯಾವ್ದಪ್ಪ ಅಂದ್ರೆ ಅಮೀರ್ ಉಲ್ ಉಮ್ರೋ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಸಬಕ್ತಗಿನ್ ಗಜನಿಯ ಮಗ ಯಾರಪ್ಪ ಅಂದ್ರೆ ಮೊಹಮ್ಮದ್ ಗಜನಿ. ಮೊಹಮ್ಮದ್ ಗಜನಿಯ ಮೂಲ ಹೆಸರು ಏನಪ್ಪ ಅಂದ್ರೆ ಮೊಹಮ್ಮದ್ ಜಬೂರ್. ಅತ್ಯಂತ ಪ್ರಸಿದ್ಧ ದೊರೆ ಮೊಹಮ್ಮದ್ ಜಬೂರ್ ಇದರ ಮೂಲ ಹೆಸರು. ಅದೇ ರೀತಿ ಹದಿನೇಳು ಬಾರಿ ದಾಳಿ ಮಾಡಿದ ನಮ್ಮ ತಿಳಿಸಿದ ಇತಿಹಾಸಕಾರ ಯಾರಪ್ಪ ಅಂದ್ರೆ ಹೆನ್ರಿ ಇಲಿಯಟ್. ಅದೇ ರೀತಿ ಫೆರಿಸ್ತಾ ಎನ್ನುವ ಕವಿ ಈ ತೆರೆಕ್ ಫೆರಿಸ್ತಾ ಎಂಬ ಕೃತಿಯಲ್ಲಿ ಹದಿನೇಳು ದಾಳಿಗಳ ಬಗ್ಗೆ ಉಲ್ಲೇಖವಿದೆ. ಅದೇ ರೀತಿ ವಿದ್ಯಾರ್ಥಿಗಳು ಉತ್ಬಿ ತಾರಿಕ್ ಎ ಯಾಮಿ ಎಂಬ ಕೃತಿಯನ್ನು ಬರೆದಿದ್ದಾನೆ. ಉತ್ಬಿ ಯಾರ ಆಸ್ಥಾನದ ಕವಿ ಅಂದ್ರೆ ಮೊಹಮ್ಮದ್ ಗಜನಿ ಆಸ್ಥಾನದ ಕವಿ. ಅದೇ ರೀತಿ ಅಲ್ಬೆರೂನಿ ಮೊಹಮ್ಮದ್ ಗಜನಿ ಭಾರತಕ್ಕೆ ಎಂಟ್ರಿ ಮಾಡಿದಾಗ ಅದರೊಂದಿಗೆ ಬಂದ ಪರ್ಷಿಯನ್ನ ವಿದ್ವಾಂಸ ಯಾರಪ್ಪ ಅಂದ್ರೆ ಅಲ್ಬೆರೂನಿ. ಈತ ಬರೆದಿರುವ ಕೃತಿ ಯಾವ್ದಪ್ಪ ಅಂದ್ರೆ ತಾರಿಕ್ ಎ ಹಿಂದೂ. ಇದು ಕೂಡ ಅನೇಕ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಅದೇ ರೀತಿ ಮೊಹಮ್ಮದ್ ಗಜನಿ ಮೊಟ್ಟ ಮೊದಲನೇ ದಾಳಿ ಯಾವ್ದಪ್ಪ ಅಂದ್ರೆ ಸಾವಿರ ಪಂಜಾಬ್ ಮೇಲೆ ದಾಳಿ. ಅಲ್ಲಿ ಅರಸ ಯಾರಪ್ಪ ಅಂದ್ರೆ ಜೈಪಾಲ. ಅದನ್ನು ಸೋಲಿಸಿ ಖೈಬರ್ ಮತ್ತು ಗೋಮಾರ್ ಕಣಿವೆಯನ್ನು ಅಥವಾ ವಾಯುವ್ಯ ಭಾಗವನ್ನು ವಶಪಡಿಸಿಕೊಂಡನು. ಅದೇ ರೀತಿ ವಿದ್ಯಾರ್ಥಿಗಳ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಗುಜರಾತ್ನ ಮೇಲೆ ದಾಳಿ ಮಾಡಿ ಅಲ್ಲಿನ ಸೋಮನಾಥ ದೇವಾಲಯದಲ್ಲಿ ಚಿನ್ನದ ಗಂಟೆ ಮತ್ತು ಹಲವಾರು ಒಂದು ಸಂಪತ್ತನ್ನು ದೋಚಿ ಮಾಡಿ ತನ್ನ ಒಂದು ದೇಶಕ್ಕೆ ತೆಗೆದುಕೊಂಡು ಹೋಗಿ ಆ ಸಂಪತ್ತನ್ನು ತನ್ನ ಕಾಲ ಕೆಳಗೆ ಹಾಕಿಕೊಂಡು ಈ ರೀತಿಯಾಗಿ ಮಾಡಿದ ವಿದ್ಯಾರ್ಥಿಗಳು ಅಷ್ಟೊಂದು ಕ್ರೂರವಾದ ವ್ಯಕ್ತಿ. ಅದೇ ರೀತಿ ಒಬ್ಬ ಪ್ರಸಿದ್ಧ ದೊರೆ ಎಂದು ಕೂಡ ಆತನ ವಂಶದಲ್ಲಿ ಕರೆಯುತ್ತಾರೆ. ಅದೇ ರೀತಿ ವಿದ್ಯಾರ್ಥಿ ಅತ್ಯಂತ ಧೈರ್ಯಶಾಲಿ, ಬಲಿಷ್ಠವಾದ ವ್ಯಕ್ತಿ ಮೊಹಮ್ಮದ್ ಗಜ್ನಿ ಆಗಿದ್ದಾನೆ ವಿದ್ಯಾರ್ಥಿಗಳೇ. ಅದೇ ರೀತಿ ಈತನಿಗೆ ಇದ್ದ ಬಿರುದು ಯಾವ್ದಪ್ಪ ಅಂದ್ರೆ ಗಾಜಿ. ಗಾಜಿ ಎಂಬ ಬಿರುದು ಯಾವ ಸಂದರ್ಭದಲ್ಲಿ ಸಿಕ್ಕಿದಪ್ಪ ಅಂದ್ರೆ ಸೋಮನಾಥ ದೇವಾಲಯವನ್ನು ನಾಶಪಡಿಸಿದಾಗ ಗಾಜಿ ಎಂಬ ಬಿರುದು ದೊರಕಿದೆ. ಗಾಜಿ ಅಂದರೆ ವಿಗ್ರಹವಾಗಿ, ಅಂದ್ರೆ ಮೂರ್ತಿಗಳನ್ನು ನಾಶ ಮಾಡುವವ, ಅದೇ ರೀತಿ ನಾಶಪಡಿಸುವವ ಎಂದು ಕೂಡ ಕರೆಯುತ್ತೇವೆ. ಅದೇ ರೀತಿ ಈತ ಮೊಹಮ್ಮದ್ ಗಜ್ನಿ ಮನೆತನದಲ್ಲಿ ಅತ್ಯಂತ ಶ್ರೇಷ್ಠ ಅರಸ ಯಾರಪ್ಪ ಅಂದ್ರೆ ಮೊಹಮ್ಮದ್ ಗಜ್ನಿ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಈಗ ಬರೆಯುವ D F D A K P S C Delhi department teacher T T ಹಲವಾರು ಎಕ್ಸಾಮ್ಗಳಲ್ಲಿ ಪುನಃ ಪ್ರಶ್ನೆಗಳಾಗುತ್ತವೆ ವಿದ್ಯಾರ್ಥಿಗಳೇ. ದಯವಿಟ್ಟು ಚೆನ್ನಾಗಿ ಕೇಳಿ ನಮ್ಮ ಪ್ರೀತಿಯ ವಿದ್ಯಾರ್ಥಿಗಳೇ. ಚೆನ್ನಾಗಿ ಎಲ್ಲ ಗಜನಿ ಮನೆತನದ ಬಗ್ಗೆ ಇಷ್ಟು ಗೊತ್ತಿದ್ರೆ ನಿಮ್ಮ ಮಾರ್ಕ್ಸ್ ಎಕಡೆ ಹೋಗಲ್ಲ ವಿದ್ಯಾರ್ಥಿಗಳೇ. ಗಜನಿ ಮನೆತನದ ಇಷ್ಟು ಪದೇ ಪದೇ ಪ್ರಶ್ನೆಗಳಾಗಿ ವಿದ್ಯಾರ್ಥಿಗಳು K S, P C, P S I, S D, F D A ಹಲವಾರು ಎಕ್ಸಾಮ್ಗಳಲ್ಲಿ ರಿಪೀಟ್ ಆಗಿ ಪ್ರಶ್ನೆಗಳು ವಿದ್ಯಾರ್ಥಿಗಳು ಎಲ್ಲ ರೆಫರ್ ಮಾಡಿ. ಕ್ಲಾಸ್ ನಿಮ್ಮ ಮುಂದೆ ಇಟ್ಟಿದ್ದ ವಿದ್ಯಾರ್ಥಿಗಳು, ನೀವು ಸದುಪಯೋಗ ಮಾಡಿಕೊಳ್ಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು. ನಿಮ್ಮ ಒಂದು ಮುಂದಿನ ಒಂದು ಭವಿಷ್ಯತ್ತನ್ನು ನೀವು ರೂಪಿಸಿಕೊಳ್ಳಬೇಕು ವಿದ್ಯಾರ್ಥಿಗಳೇ. ಅದೇ ರೀತಿ ಗಜನಿ ಮನೆತನದ ಬಗ್ಗೆ ಇಷ್ಟಾದರೂ ಸಾಕು ವಿದ್ಯಾರ್ಥಿಗಳ ಎಕ್ಸಾಮ್ ದೃಷ್ಟಿಯಲ್ಲಿ ಅಷ್ಟು ಶಾರ್ಟ್ ಅಂಡ್ ಸ್ವೀಟ್ ಆಗಿ ನೀವು ಕಲಿಯಿರಿ ವಿದ್ಯಾರ್ಥಿಗಳು. ಇಲ್ಲಿಗೆ ಈ ಒಂದು ಗಜನಿ ಮನೆತನ ಮುಕ್ತಾಯವಾಗುತ್ತದೆ. ಮುಂದಿನ ಮನೆತನ ಯಾವಪ್ಪ ಅಂದ್ರೆ ಗೋರಿ ಮನೆತನ ಬಗ್ಗೆ ನೋಡೋಣ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ ಟಾಪಿಕ್ ಯಾವಪ್ಪ ಅಂದ್ರೆ ಗಜನಿ ಮನೆತನ. ಅತ್ಯಂತ ದೆಹಲಿ ಸುಲ್ತಾನರ ಬಗ್ಗೆ ಮತ್ತು ಅದೇ ರೀತಿ ಈ ಒಂದು ಮಧ್ಯಕಾಲೀನ ಒಂದು ಇತಿಹಾಸದಲ್ಲಿ ತುಂಬಾ ಪ್ರಮುಖವಾದ ಟಾಪಿಕ್ ಆದ ಒಂದು ಗಜನಿ ಮನೆತನ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗಿವೆ. ದಯವಿಟ್ಟು ನೀವು ಪದೇ ಪದೇ ಓದಿ ವಿದ್ಯಾರ್ಥಿಗಳೇ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ.